இருக்கு போறியா? எம் ஸ்டாண்ட போய் எடுத்துட்டு வந்த ஜக்கேரியில இறக்கணும். இல்ல எடுத்துட்டு வந்து இங்க நிப்பாட்டிட்டு காலையில கூட இறக்கோ. இப்ப போற செப்பரேட்டா வாங்கிக்கோ.
ಅಲ್ಲಿ ಹೊಡೆದೋಗ್ಯವಲ್ಲ ಎಲ್ಲ ಕಲ್ಲು.
ಹ್ಮ್ ಏನೋ ಕಲ್ಲು ಹಾಕಿದ್ರೆ ಹೋಗ್ತಾವ.
சரி, அது ஓட்டிடு. அது அது
ಅಲ್ಲ, ದಾಣಗೋಲ್ ಬಿಡ್, ನಮ್ಗೆ ಹಾಕವ ಕರೆಕ್ಟ್ ಕಲ್ಲು ಹಾಕ್ತಾರ ಇಲ್ಲ ಅಂದೆ.
நாளை
ಹಾ, ಈಗ ಈಗ ಹಾಕಲ್ಲ ಅಂತ
டீசல் வேணுமா நான் கொடுக்குறேன், போய் வாங்கி வந்து போ.
ಇದು ಹಾಕ್ತಾರೆ.
சரி, ஏதோ பண்ண
ಲೋಡ್ ಮಾಡುವಾಗ ಚೆನ್ನಾಗಿರೋ ಕಲ್ಲು ಲೋಡ್ ಮಾಡ್ತೀನಿ ನಾಳೆ.
ಮಾಡ್ತೀವಿ ಮೇಡಮ್. ಎಂಟಡಿ ಸುಂಗೆ ಇಲ್ಲ, ಏಳಡಿ ಬೇಕಂದ್ರೆ ಹೆಂಗಿದ್ರೇನ ಅದನ್ನ ಹಾಕ್ಬಿಡ್ತೀರಿ. ಎಂಟಡಿ ಬಂದ್ರೆ ಪಕ್ಕಾಗಿದ್ರೆ ಮಾತ್ರನೇ ಹಾಕೋದು. ಯಾಕಂದ್ರೆ ಇಲ್ಲಿಂದ ಅಲ್ಲಿ ಎತ್ಕೊಂಡು ಹೋಗಿ ವೇಸ್ಟ್ ಆಗ್ಬಿಡುತ್ತೆ ಎಲ್ಲ.
ಹಾ ಹಾಕ್ ಹೋಗ್ದು. ಓ ಮುದ್ದು.
ಬೌಂಡ್ರಿಗೆ ಡಬಲ್ ಕಲ್ಲು ಹಾಕ್ಬೇಕಾ? ಮೂಲೆ ಮೂಲೆ ಕಾರ್ನರ್ಗೆ ಡಬಲ್ ಕಲ್ಲು.
ಕಾರ್ನರ್ಗೆ ಸೈಡ್ ಕೊಡ್ಬೇಕು.
ಹಾಂ ಹಾಂ, ಡಬಲ್ ಕಲ್ಲು ಹಾಕೋದು ಬೇಕಾಗಿಲ್ಲ.
ಹಾ, ಡಬಲ್ ಕಲ್ಲಲ್ಲ ಬೇಡ ಸರ್, ಅದು ಸೈಡ್ ಕೊಡ್ತೀರಲ್ಲ, ಇತ್ ಕಡೆ ಒಂದು ಕೊಡ್ತೀರಿ, ಇತ್ ಕಡೆ ಒಂದು ಕೊಡ್ತೀರಿ, ಅದು ಸಪೋರ್ಟ್.
ಹಾಂ, ಎರಡು ಆ ಕಡೆ. ಹ್ಮ್
ಕಂಬಿ ಆಚೆ ಹೋಗ್ದಿರಾ ಬಾ ಆಚೆ ಸೈಡ್ ಇರುತ್ತೆ.
ಹ್ಮ್
ನನ್ಗೆ ಗೊತ್ತಿರೋ ತರ ಅಲ್ಲಿ ಮೆಸ್ಸು ಯೂಸ್ ಇಲ್ಲ, ಕಂಬಿ ಮಾತ್ರ ಹಾಕ್ಬೇಡಿ.
ಎಂತ ಕಂಬಿ ಹಾಕ್ತೀವಿ ಎಕ್ಸ್ಟ್ರಾ, ಅದ್ರ ಮೇಲೆ ಕಂಬಿ ಹಾಕ್ತೀವಿ.
ಹಾ, ಕಂಬಿ ಹಾಕ್ಬಿಟ್ಟು ಮೆಸ್ ಹಾಕೋದು ಏನೋ ಅಷ್ಟು ಏನು ಯೂಸ್ ಇಲ್ಲ.
ಅಂದ್ರೆ ಅಲ್ಲಿ ಹಂದಿ ಗಿಂದಿ ಜಾಸ್ತಿ.
ನಿಮ್ ನಿಮ್ ಇಷ್ಟ, ನಿಮ್ ಇಷ್ಟ.
ಹಾ, ಗ್ಯಾಪ್ ಗ್ಯಾಪ್ ಬರ್ತಾವೆ ಅವು.
ನೀವೇನೇ ಅಂದ್ರೆ ಅಂದಿ ಬರೋದು ಬರೋದೇ ಆ ಕಾಡೋದು.
ಇಲ್ಲ, ಇದು ಇದು ಫೀ ಫೆನ್ಸು ಒನ್ ಇಂಚ್ ಎರಡು ಇಂಚ್ ಹಂಗಿರ್ತಾವೆ ಇವು.
ಅದು ಎರಡು ದಿನ, ಅದರಷ್ಟು ದಿನನೇ.
ಹಾ,
ಆಮೇಲೆ ಏನಾಗುತ್ತೆ, ಅದು ಹೋಲ್ಸ್ ಆಗೋದು ಆಗೋದೇ
ಇಲ್ಲ ಇಲ್ಲ, ನಾಟೆಡ್ ಇದು. ಅಂದ್ರೆ ಎಷ್ಟು ಸುತ್ತಂದ್ರೆ ಈಚೆ.
ಸರ್. ಇವಾಗ ನೀ ಹಂದಿ ಬಂದ್ರೆ ಮಾತ್ರನೇ ಪ್ರಾಬ್ಲಮ್ ಇಲ್ಲ. ಹಂದಿ ಬಂದ್ರೆ ಅಲ್ಲಿ ಇರೋರು ಹೆಂಗೆ ಗೊತ್ತಾ, ಸಿಟಿ ತರ ಇಲ್ಲ,
ಹ್ಮ್
ಕಟ್ ಮಾಡ್ಕೊಂಡು ಹೋಗ್ತಾ ಇರ್ಲಿ.
ಕಾಟ್ ಮನ್ಸೆ ತರ.
ಹ್ಮ್
ಅವನು ಹೋಗ್ಬೇಕಾ, ಹಂಗೆ ಬಂದು ಸುತ್ಕೊಂಡು ಹೋಗ್ಬೇಕಾ, ಏನ್ಗೆ ಅದು ಕ್ಲೋಸ್ ಮಾಡಿ ಕಿತ್ ಬಿಡ್ತಾನೆ, ಕಿತ್
ಬಂದ್ ಇದು ಜಗತ್ತಾನ.
ನೀನು ಸುಮ್ಮನೆ ಗೊತ್ತಾಗಲ್ಲ ಇದಾಗಿ.
ಇದು ಮಾಡಿಬಿಟ್ಟು ಒಳಗೆ ಹೋಗ್ಬಿಡ್ತಾನೆ. ಆ ಕಡೆ ಇರೋರು ಇರೋದು ಹೇಳ್ತೀನಿ ನಮ್ಗೇನೋ ಅವರು.
ಅದೇ. ಇಲ್ಲ, ಅದ್ರ ಮೇಲೆ ಫೆನ್ಸಿಂಗು ಮೇಲೆ ಎರಡು ಅದಾವು. ಈಗ ಐದು ಫೈವ್ ಫೀಟ್ ತಗೊಳ್ಳೋದು, ಈ ಸಿಕ್ಸ್ ಫೀಟ್ ಉಳ್ತದಲ್ಲ, ಫೈವ್ ಫೀಟ್ ಅಲ್ಲಿ ಫೈವ್ ಫೀಟ್ ಅದು ಬರುತ್ತೆ.
ಹ ಹ
ಆಮೇಲೆ ಟೂ ಎರಡು ಅದ್ ಮೇಲೆ ತಂತಿ ಬರುತ್ತೆ, ಕೆಳಗಡೆ ಒಂದು ಎರಡು ಲೈನ್ ತಂತಿ ಬರುತ್ತೆ, ಡಬಲ್ ತರ.
ಸರಿ, ಅದು ಹಂಗೆ ಅವ್ರಿಗೆ ಹೇಳ್ಬಿಟ್ಟು ಮಾತಾಡ್ಬಿಡಿ.
ಹಾ ಹ್ಮ್
ನಾಳೆನೆ ಬರ್ತಾರೆ, ಇರ್ತಿರ್ತಾನೆ ಅಲ್ಲೇ,
ಹಾ, ಅಲ್ಲೇ ಇರ್ತೀನಿ.
ಅವ್ರ ರೂಮ್ ಅಲ್ಲೇ, ಅದೇ ಮನೆ.
ಹಾ, ಹಂಗೇನೋ ಮನೆ ಮ- ಬಂದಿಲ್ಲ ಅದರಲ್ಲಿ, ನಾವು ಬರ ಹೋಗ್ತೀವಿ ಮತ್ತೆ ವಾಪಸ್. ಅಂದ್ರೆ ಅದೇ.
ಓಕೆನಾ ಅಪ್ಪ ವಿಕ್ರಾಂತ್? ಚಲೋ ಅದಾವ ಕಲ್ಲು?
ಬ್ಲ್ಯಾಕ್ ಕಲರ್ ಕಲ್ ಸ್ಟ್ರಾಂಗ್.
ಇಷ್ಟ ಆಯ್ತಾ?
ಹ್ಮ್
ಇವೆಲ್ಲ ಇಷ್ಟ ಆಯ್ತಾ?
ಬ್ಲ್ಯಾಕ್ ಕಲರ್
ಇದು ಬ್ಲ್ಯಾಕ್ ಅಲ್ಲ ಚಿನ್ನ, ಸ್ವಲ್ಪ ಬ್ಲ್ಯಾಕ್ ಅದಾವ ನೋಡಿ.
ಅಲ್ಲಿ ಅವು ಅಂದೀನಿ, ಅದು ಫುಲ್ ಸ್ಟ್ರಾಂಗ್.
ಹ್ಮ್
ಇದು ಅದು ಮೂರು ಮೂರೇ ಅದು.
ಹೌದು. ಹ್ಮ್ ಇದು ನೋಡಿ ಸ್ವಲ್ಪ ವೈಟ್ ಅದ.
ಕ್ರಾಕ್ ಏನಾನ ಇದ್ರೆ ನೋಡು, ಹಂಗ ಹೋಗ್ಬಿಡುತ್ತೆ.
ಏನಿದೆ ಕ್ರ್ಯಾಕ್ ಇದೆಯಾ?
ಕ್ರಾಕ್ ಏನಾನ ಇದ್ರೆ ಅವ್ರು ಉಳಿಯಲ್ಲಿ ಹೊಡಿತಾರಲ್ಲ, ಕೊಯ್ದು ಬಿಟ್ಟು ಹಂಗೆ ಓಪನ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಕట్టుకుంటా కాల్చిన కట్టుకుంటా అట్లా
ಸರ್ ಪಚ್ಚಿರ ಆಯ್ತಾ ಸರ್ ಗಟ್ಟಿ?
పచ్చిరాయి కట్టా.
అవును. ఇప్పుడు నాటి ఆవు ఎట్లా ఆ ತರ ఇది పచ్చిరాయి.
ಹ್ಮ್ పచ్చిగా. ಹ್ಮ್
ఏ సీమ ఆవు ఎట్లా అది వచ్చి కాల్చింతాయి.
ಹ್ಮ್ ಹೋಗೋಣ ಆಯ್ತು, ನಾವು ಬರ್ತೀವಿ ಬೆಳಗಿನ ಅಲ್ಲಿಗೆ ಡೈರೆಕ್ಟ್. ಏನೋ ಪಡ್ಡು, ಟೊಮೊಟೊ ಚಟ್ನಿ ಫುಲ್ ಸ್ಪೈಸಿ ಇದ್ದಂಗೆ.
ಸಾಂಬಾರ್ ಐತೆ.
ಕೈ ವಾಷಿಂಗ್ ಮಾಡ. ಹೋಗು. Hey Vikrant, hey Aarvi, hi. So ಏನಾಯ್ತಂದ್ರೆ ನಾವು ಈ ಕಲ್ಲು ನೋಡಿದ್ವಲ್ಲ, ನಾಳೆ ಅವರು ಬೆಳಗ್ಗೆ ಬರ್ತಾರಲ್ಲ ಕಲ್ಲು ಹಾಕಕ್ಕೆ, ಫೆನ್ಸಿಂಗ್ ಹಾಕಕ್ಕೆ. ಅದಕ್ಕೆ ಏನು ಮಾಡಿವೆ ಅಂದರೆ ನಾವು ಫೆನ್ಸಿಂಗ್ ಹಾಕೋಣ, ಅದು ಬೆಳಗ್ಗೆ ಹೋಗ್ಬೇಕಲ್ಲ, ಅವರು ಒಂಬತ್ತು ಒಳಗಡೆ ಅಲ್ಲಿ ಇರ್ತಾರಂತೆ. ಸೊ ಅಷ್ಟರೊಳಗೆ ನಾವು ಅಲ್ಲೇ ಇರಬೇಕಲ್ಲ, ಅದಕ್ಕೆ ಮತ್ತೆ ಬೆಂಗಳೂರಿಗೆ ಹೋಗಿ ಮತ್ತೆ ಬೆಳಗ್ಗೆ ಸಿಕ್ಸ್ ತರ್ಟಿ ಶುರು ಮಾಡಿ ಬೆಳಗ್ಗೆ ಬೆಳಗ್ಗೆ ಹಡ ರನ್ನಿಂಗ್ ರನ್ನಿಂಗ್ ಮಾಡ್ಕೊತ ಬಂದು ಲೇಟ್ ಆಗುತ್ತಂತ ಏನು ಮಾಡಿವಿ, ಆಯಿತು ಇಲ್ಲಿ ಹತ್ತಿರ ಬಂದಿವಲ್ಲ, ತರ್ಟಿ ಸೆವೆನ್ ಕಿಲೋಮೀಟ್ರ್ ಇತ್ತು ನಾವು ಕಲ್ಲು ತೊಗೊಳಕ್ಕೆ ಬಂದಿವಲ್ಲ, ಅಲ್ಲಿಂದ ತರ್ಟಿ ಸೆವೆನ್ ಕಿಲೋಮೀಟ್ರ್ ಇದೆ. ಸೊ ತರ್ಟಿ ಸೆವೆನ್ ಕಿಲೋಮೀಟ್ರಿಗೆ ಹೋಗೋಣ ಬಾ ಅಂತ ಇಲ್ಲೇ ಹೋಗೋಣ ಅಂತ ನೈಟ್ ನೈಟೇ ಪ್ಲ್ಯಾನ್ ಮಾಡಿಬಿಟ್ಟು ನೋಡಿ. ಈಗ ಈಗ ಹೊಲ ಹತ್ರ ಹೋಗ್ತಾ ಇದೀವಿ, ಅಲ್ಲೇ ಮಲ್ಕೊಳ್ಳೋದು ನೈಟ್ ಅದೇ ಮನೆಯಲ್ಲಿ. Okay, super super. First time we are sleeping in the house, farm house. Okay, ಬೆಳಗ್ಗೆ ಎದ್ದ ತಕ್ಷಣ ನೀವು ಅಲ್ಲೇ ಆಟ ಆಡ್ಬೋದು ಮಣ್ಣಲ್ಲಿ. ಎದ್ದ ತಕ್ಷಣ ಮತ್ತೆ ಹೊರಗೆ ಬಂದು ಆಟ ಆಡ್ಬೋದು. ಎಲ್ಲ ಸಾಮಾನು ಅದಾವು, ಆಟ ಸಾಮಾನು ಎಲ್ಲ ಅದಾವು, ಇಟ್ಕೊಂಡಿನಿ ಕಾರಲ್ಲಿ.
ಎಲ್ಲ ಒಂದ್ ಬಾಸ್ಕೆಟ್
ಹ್ಮ್ ಬಾಸ್ಕೆಟ್ ಅದಾವ, ಬಕೆಟ್ ಎಲ್ಲ.
ಅಲ್ಲ, ಆಟ ಆಡೋ ಸಾಮಾನ ಬಾಲಿ ಅಲ್ಲಿ
ನೆಕ್ಸ್ಟ್ ಟೈಮ್ ಹೊಲ ತಗೊಂಡ್ಮೇಲೆ, ರಿಜಿಸ್ಟ್ರೇಷನ್ ಆದ್ಮೇಲೆ, ಆ, ಎಲ್ಲ ಫೆನ್ಸಿಂಗ್ ಆದ್ಮೇಲೆ ಊರಲ್ಲಿರೋ ಬಕೆಟ್ ಐತಲ್ಲ, ಬಾಸ್ಕೆಟ್ ಎಲ್ಲ ಅದಾವಲ್ಲ, ಎತ್ತಿಟ್ಟಿವಲ್ಲ, ಅದೆಲ್ಲ ತಂದು ಇಲ್ಲೇ ಇಟ್ಕೊಳ್ಳೋಣ. ಹೆಂಗಿದೆ ಪ್ಲಾನ್?
ಅಲ್ಲ, ಅಲ್ಲಿ ಮನೆಯಲ್ಲಿ ಮೇಲೆ ಒಂದ್ ಬಾಸ್ಕೆಟ್ ಇದೆ ಅಲ್ಲ, ಅದು
ವೀಕೆಂಡ್ ವೀಕೆಂಡ್ ಇಲ್ಲಿ ಬಂದು ಆಡಕ. ಅದೇ ಆ ಬಾಸ್ಕೆಟ್ ತಗೊಂಡ್ ಬರೋಣ,
ಹೆಂಗೆ
ಕಾರಲ್ಲಿ ಇಟ್ಕೊಂತೀವಿ ಹಿಂದೆ.
ಡಿಕ್ಕಿಯಲ್ಲಿ ಹೆಂಗೆ?
ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ತೋರಿಸ್ತೀವಿ ಆ ಮನೆ ಹೆಂಗಿದೆ, ನಾವು ಹೆಂಗ್ ಮಲ್ಕೊಂತೀವಿ ಅಲ್ಲಿ ಅಂತ. Okay, bye. Vikrant is excitement exciting. ನಮ್ಗೆ ಆಲ್ರೆಡಿ ಬೆಡ್ಸ್ ಎಲ್ಲ ಇರ್ತಾವಲ್ಲ, ಅದಕ್ಕಾಗಿ ಅಲ್ಲಿ ಹೋಗಿ ಮಲ್ಕೊಳ್ಳೋದು ಈಸಿ ನಮಗೆ. ಬೆಡ್ ರೆಡಿ ಇರ್ತಾವೆ ಮಕ್ಳಿಗಂತೂ, ಇನ್ನು ಎಕ್ಸ್ಟ್ರಾ ಬೆಡ್, ಬೆಡ್ಶೀಟ್, ಬ್ಲ್ಯಾಂಕೆಟ್ಸ್ ಎಲ್ಲ ಇರ್ತಾವೆ ನಮಗೆ ಮಲ್ಕೊಳ್ಳೋಕೆ. ಸೊ ಅಲ್ಲಿ ಹೋಗಿ ನೈಟ್ ಎಲ್ಲ ಮಲ್ಕೊಂಡು ಬೆಳಗ್ಗೆ ಕೆಲಸ ಮಾಡಿಸಿ ಮತ್ತೆ ವಾಪಸ್ ಬೆಂಗಳೂರಿಗೆ ಬರ್ತೀವಿ. ಬ್ರಷು, ಪೇಸ್ಟು ಎಲ್ಲ, ಸೋಪು ಎಲ್ಲ ಅದಾವ ಅಲ್ಲಿ, ಫುಲ್ಲು ಫುಲ್ ಅದಾವ. ಗ್ಯಾಸ್ ಇದೆ.
ನನ್ ಚೆನ್ನಾಗಿಲ್ಲ ಆ ಮನೆ.
ಯಾಕೆ?